ನಾವೀಗ ಇಲ್ಲಿ ಸಿ ಎಲ್ ಎಫ್ ರೆಗ್ಯುಲರ್ ಮೀಟಿಂಗ್ನಲ್ಲಿ ಪೇಮೆಂಟ್ ಆಪ್ಷನ್ಗೆ ಬಂದಿದ್ದೇವೆ. ಇಲ್ಲಿ ಮೊದಲಿಗೆ ನ್ಯೂ ಲೋನ್ ಡಿಸ್ಬರ್ಸ್ಮೆಂಟ್, ನಾವು ಸಿ ಎಲ್ ಎಫ್ನಿಂದ ಎಸ್ ಎಚ್ ಜಿಗೆ ಲೋನ್ ಕೊಟ್ಟಿದ್ರೆ ಅಲ್ಲಿ ಎಂಟ್ರಿ ಮಾಡ್ತೀವಿ. ರಿಪೇಮೆಂಟ್ ಆಫ್ ಬಾರೋಯಿಂಗ್ಸ್, ನಮ್ಮ ಸಿ ಎಲ್ ಎಫ್ ಬೇರೆ ಸಿ ಎಲ್ ಎಫ್ನಿಂದ ಲೋನ್ ತಗೊಂಡು ಅದನ್ನು ರಿಪೇಮೆಂಟ್ ಮಾಡಿದರೆ ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದರೆ other C L F, other institution or other department ಅಥವಾ ಬ್ಯಾಂಕ್. ಇಲ್ಲಿ ನಾವು ರಿಪೇಮೆಂಟ್ ಮಾಡಿದರೆ ಅದರಲ್ಲಿ ಎಂಟ್ರಿ ಮಾಡಬೇಕು. ಅದರ್ ಸಿ ಎಲ್ ಎಫ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಸಿ ಎಲ್ ಎಫ್ ಹೆಸರುಗಳು ಕಾಣ್ತವೆ. ನಾವು ಇಲ್ಲಿ ಯಾವುದೇ ಲೋನನ್ನು ರಿಪೇಮೆಂಟ್ ಇಲ್ಲದ ಕಾರಣ ನಾವು ಇದನ್ನು ಎಂಟ್ರಿ ಮಾಡ್ತಾ ಇಲ್ಲ. Next fund disbursement. Fund disburse ಮೇಲೆ ಕ್ಲಿಕ್ ಮಾಡಿದಾಗ S H G, V O, other C L F, P G or P E ಇದನ್ನು ನಾವು ಕಾಣಬಹುದು. ಈಗ ನಾವು ಇಲ್ಲಿ ವಿ ಒಗೆ ಫಂಡ್ ಡಿಸ್ಬರ್ಸ್ಮೆಂಟ್ ಮಾಡ್ತಾ ಇರೋದ್ರಿಂದ ನಾವಿಲ್ಲಿ ಎಂಟ್ರಿ ಮಾಡೋಣ. ವಿ ಒ ಸೆಲೆಕ್ಟ್ ಮಾಡಿ ಇಲ್ಲಿ ಆ್ಯಡ್ ರೋ ಕೊಟ್ಟಾಗ ಇಲ್ಲಿ ರೋ ಒಂದು ಬರುತ್ತೆ. ಇಲ್ಲಿ ನಾವು ವಿ ಒವನ್ನು ಸೆಲೆಕ್ಟ್ ಮಾಡಬೇಕು. ವಿ ಒ ಹೆಸರನ್ನು ಸೆಲೆಕ್ಟ್ ಮಾಡಿ ನಂತರ ಯಾವ ಅಮೌಂಟನ್ನು ನಾವು ಅವರಿಗೆ ಡಿಸ್ಬರ್ಸ್ ಮಾಡ್ತಾ ಇದ್ದೀವಿ, ಯಾ ರಿವಾಲ್ವಿಂಗ್ ಫಂಡು ಅಥವಾ ಟ್ರೈನಿಂಗ್ ಫಂಡು ಯಾವುದನ್ನು ನಾವು ಅವರಿಗೆ ಡಿಸ್ಬರ್ಸ್ ಮಾಡ್ತೀವಿ ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಈಗ ಇಲ್ಲಿ ನಾವು ಟ್ರೈನಿಂಗ್ ಫಂಡನ್ನು ನಾವು ಡಿಸ್ಬರ್ಸ್ ಮಾಡಿದ್ದೀವಿ ಅಂತ ಸೆಲೆಕ್ಟ್ ಮಾಡ್ತಿದ್ದೀವಿ. ಟ್ರೈನಿಂಗ್ ಆ್ಯಂಡ್ ಕೆಪಾಸಿಟಿ ಬಿಲ್ಡಿಂಗ್. ಇಲ್ಲಿ ಅಮೌಂಟನ್ನು ಎಂಟ್ರಿ ಮಾಡಿ ಮೋಡ್ ಆಫ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಚೆಕ್ ಆದರೆ ಚೆಕ್ ನಂಬರನ್ನು ಎಂಟ್ರಿ ಮಾಡಬೇಕು. ನಂತರ ಚೆಕ್ ಇಶ್ಯೂ ಡೇಟನ್ನು ಎಂಟ್ರಿ ಮಾಡಬೇಕು. ನಂತರ ಟ್ರಾನ್ಸಾಕ್ಷನ್ ಡೇಟನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಂತರ ಸಿ ಎಲ್ ಎಫ್ ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡಿ ಸೇವ್ ಕೊಟ್ಟಾಗ ಇಲ್ಲಿ ಫಂಡ್ ಡಿಸ್ಬರ್ಸ್ಮೆಂಟ್ ಸೇವ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಅದರ್ ಪೇಮೆಂಟ್ಸ್. ಇತರ ಯಾವುದೇ ಪೇಮೆಂಟ್ಗಳನ್ನು ನಾವು ಮಾಡಿದಾಗ ಇಲ್ಲಿ ಎಂಟ್ರಿ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದಾಗ S H G, V O, other institution or other department, others ಈ ಥರ ಆಪ್ಷನ್ಗಳನ್ನು ನಾವಿಲ್ಲಿ ಕಾಣ್ತೇವೆ. ಈಗ ಎಸ್ ಎಚ್ ಜಿ ಮೇಲೆ ಅದು ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಎಸ್ ಎಚ್ ಜಿಗಳ ಲಿಸ್ಟ್ ಕಾಣುತ್ತೆ. ಅಲ್ಲಿ ನಾವು ಅದನ್ನು ಪೇಮೆಂಟನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅದರ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀವಿ. ಆ್ಯಡ್ ರೋ ಕೊಟ್ಟಾಗ ಇಲ್ಲಿ ಆಪ್ಷ ನಾವು ಎಂಟ್ರಿ ಮಾಡೋ ಬಾಕ್ಸ್ ಕಾಣುತ್ತೆ. ಇಲ್ಲಿ ನಾವು ಯಾರಿಗೆ ಪೇಮೆಂಟ್ ಮಾಡಿದ್ದೀವಿ ಅವರ ಹೆಸರನ್ನು ಟೈಪ್ ಮಾಡಬೇಕು. ಇಲ್ಲಿ ಯಾವುದು ಆಪ್ಷನಲ್ಲಿ ನಾವು ಪೇಮೆಂಟ್ ಮಾಡಿದ್ವಿ, ಕ್ಯಾಡ್ರ್ ಪೇಮೆಂಟ್ ಅದ ಕ್ಯಾಡ್ರ್ ಪೇಮೆಂಟ್ ಸೆಲೆಕ್ಟ್ ಮಾಡಿ ಅಮೌಂಟನ್ನು ಎಂಟ್ರಿ ಮಾಡಿ ಮೋಡ್ ಆಫ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಚೆಕ್ ನಂಬರು ಆರ್ ಆನ್ಲೈನ್ ಅಥವಾ ಕ್ಯಾಶ್ ಏನು ಕೊಟ್ಟಿದ್ದೀವಿ ಅದನ್ನು ಆಯ್ಕೆ ಮಾಡಬೇಕು. ಇಲ್ಲಿ ಕ್ಯಾಶ್ ಕೊಡ್ತಾ ಇದ್ದೀವಿ. ಟ್ರಾನ್ಸಾಕ್ಷನ್ ಡೇಟನ್ನು ಹಾಕಿ ಸೇವ್ ಕೊಟ್ಟಾಗ ಇಲ್ಲಿ ಡಾಟಾ ಸೇವ್ ಆಗತ್ತೆ. ಈ ಥರ ನಾವು ಪೇಮೆಂಟನ್ನು ಎಂಟ್ರಿ ಮಾಡಬೇಕು. ಎಲ್ಲ ಪೇಮೆಂಟ್ಗಳನ್ನು ಇದೇ ಥರ ನಾವು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.